ಸಂಚಿಕೆ ಶುರುವಿನಲ್ಲಿ ರಾಮಸ್ವಾಮಿ ಮನೆಯಲ್ಲಿ ಮಿಥುನ್ ಹಾಗೂ ಪಲ್ಲವಿಯ ಶಾಂತಿ ಮುಹೂರ್ತಕ್ಕೆ ಎಲ್ಲ ಸಜ್ಜಾಗಿರುತ್ತೆ. ಈ ಕಡೆ ಎಲ್ಲಿ ರಾಘವೇಂದ್ರ ತನ್ನ ಮಗಳಾದ ಅನಿತಾ ಕೊರಳಿಗೆ ತಾಳಿ ಕಟ್ತಾನೆ ಎಲ್ಲೋ, ಅವಳು ಆ ಮನೆ ಸೊಸೆ ಆಗ್ತಾಳೋ ಇಲ್ಲೋ ಅನ್ನೋ ಅನುಮಾನ ಮೂಡಿರೋ ಅಂತ ಅನಿತಾ ತಾಯಿ ಮಿಥುನ್ ಹಾಗೂ ಪಲ್ಲವಿಯ ಶಾಂತಿ ಮುಹೂರ್ತವನ್ನು ಪ್ಲ್ಯಾನ್ ಮಾಡಿ ಪುರೋಹಿತರು ಟೈಮ್ ಸರಿ ಇಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳಿ ಆ ಶಾಸ್ತ್ರನ ಮುಂದೂಡ್ತಾಳೆ. ಮರುದಿನ ಬೆಳಗ್ಗೆ ಸಂಗೀತ ಪಲ್ಲವಿಗೆ ಕಾಲ್ ಮಾಡಿ ಕೀಟ್ಲೆ ಮಾಡ್ತಾ ಇರ್ತಾಳೆ. ಆಗ ಪಲ್ಲವಿ ಶಾಂತಿ ಮುಹೂರ್ತನೇ ನಡೆದಿಲ್ಲ, ಮುಂದೂಡಿದ್ದಾರೆ ಅಂತ ಹೇಳಿದಾಗ, ಏನೂ ಫಸ್ಟ್ ನೈಟ್ ನಡೆದಿಲ್ವಾ, ಕ್ಯಾನ್ಸಲ್ ಆಯ್ತಾ ಅಂತ ಹೇಳಿ ಸಂಗೀತ ಮಾತಾಡ್ತಿರೋದನ್ನು ಕೇಳಿಸ್ಕೊಂಡಂಥ ರಾಘವೇಂದ್ರನ ಚಿಕ್ಕಮ್ಮ ಹೌದಾ ಅಂತ ಹೇಳಿ ಫೋನ್ ಇಸ್ಕೊಂಡು ಯಾಕೆ ಏನಾಯಿತು ಅಂತ ಕೇಳಿದಾಗ, ಗೊತ್ತಿಲ್ಲಮ್ಮ, ಎಲ್ಲನೂ ಸಜ್ಜಾಗಿತ್ತು, ಆದರೆ ಕೊನೆಗೆ ದೊಡ್ಡ ಶಾಸ್ತ್ರಿಗಳು ಫೋನ್ ಮಾಡಿದ್ದಾರೆ, ಟೈಮ್ ಸರಿ ಇಲ್ಲ ಅಂತ ಹೇಳಿ ನಮ್ಮತ್ತೆ ಮುಂದೂಡಿದ್ದಾರೆ ಅಂತ ಪಲ್ಲವಿ ಹೇಳ್ತಿರುವಾಗ ಅಷ್ಟೊತ್ತಿಗೆ ಪಲ್ಲವಿ ಅತ್ತೆ ಕರಿತಿರ್ತಾರೆ. ಆಯ್ತಮ್ಮ ಮತ್ತೆ ಮಾಡ್ತೀನಿ ಅಂತ ಹೇಳಿ ಪಲ್ಲವಿ ಕಾಲ್ ಕಟ್ ಮಾಡ್ತಾಳೆ. ಈ ಕಡೆ ರಾಘವೇಂದ್ರನ ಚಿಕ್ಕಮ್ಮ ಎಲ್ಲ ಸರಿ ಹೋಯ್ತು, ನನ್ನ ಮಗಳು ಆ ಮನೆ ಸೊಸೆ ಆದ್ಲು ಅನ್ನೋಷ್ಟರಲ್ಲಿ ಇದೇನಪ್ಪ ಅದು ಹೊಸ ತಲೆನೋವು ಅಂತ ಹೇಳಿ ತಲೆ ಮೇಲೆ ಕೈ ಹೊತ್ತು ಕೂತ್ಕೋತಾಳೆ. ಮರುದಿನ ಬೆಳಗ್ಗೆ ಆಫೀಸ್ಗೆ ಮಾಡರ್ನ್ ಡ್ರೆಸ್ ಮಾಡಿಕೊಂಡು ರೆಡಿಯಾದಂಥ ಝಾನ್ಸಿ ಕೈಯಲ್ಲಿ ತಾಳಿನ ಹಿಡ್ಕೊಂಡು ತಿರುಗಿಸ್ತಾ ಬರ್ತಾ ಇರ್ತಾಳೆ. ಅದನ್ನು ನೋಡಿದಂಥ ಝಾನ್ಸಿ ತಾತ, ಏನಮ್ಮ ನೀನು ಈ ರೀತಿ ಡ್ರೆಸ್ ಮಾಡ್ಕೊಂಡಿದ್ದೀಯಾ, ಎಲ್ಲಮ್ಮ ನಿನ್ನ ತಾಳಿ ಅಂತ ಕೇಳಿದಾಗ, ಇಲ್ಲೇ ಇದೆಯಲ್ಲ ತಾತ ಕೈಯಲ್ಲಿ ಅಂತ ಹೇಳಿದಾಗ, ಅಲ್ಲಮ್ಮ ಅದು ಕೈಯಲ್ಲಿ ಹಿಡ್ಕೊಳೋದಲ್ಲ, ಕೊರಳಲ್ಲಿ ಹಾಕ್ಕೊಳ್ಳೋದು, ಏನಮ್ಮ ಇದು ನಿನ್ನ ಡ್ರೆಸ್ಸು ಅಂತ ಬೈತಿರುವಾಗ, ನೋಡಿ ತಾತ ಈ ತಾಳಿ ಎಲ್ಲ ಆಫೀಸ್ಗೆ ಸೂಟ್ ಆಗಲ್ಲ, ಬೇಕಾದರೆ ಯಾವಾಗೋ ಫಂಕ್ಷನ್ಗೆ ಒಂದ್ಸಾರಿ ಸಾರಿ ಉಟ್ಕೊಂಡಾಗ ಹಾಕ್ಕೋತೀನಿ ಅಂತ ಹೇಳಿ ಆ ತಾಳಿನ ಮಲ್ಲಿ ಕೈಗೆ ಬಿಸಾಕಿ ರೂಮಿಗೆ ಹೊರಡ್ತಾಳೆ ಝಾನ್ಸಿ. ತಾಳಿಗೆ ಸ್ವಲ್ಪನೂ ಮರ್ಯಾದೆನೇ ಕೊಡದೆ ಮಲ್ಲಿ ಕೈಯಲ್ಲಿ ಬಿಸಾಕಿ ಹೋಗಿರೋ ಝಾನ್ಸಿನ ನೆನೆಸ್ಕೊಂಡು ತಾತ ಬೇಜಾರು ಮಾಡಿಕೊಂಡು ಕೂತಿರ್ತಾರೆ. ಅದನ್ನು ನೋಡಿದಂತಹ ರೆಬಲ್ ಹಾಗೂ ಮಲ್ಲಿ, ಅಲ್ಲ ಯಜಮಾನ್ರಿಗೋಸ್ಕರ ಮದುವೆ ಆಗಿದ್ದಾರೆ, ಯಜಮಾನ್ರಿಗೋಸ್ಕರ ತಾಳಿ ಹಾಕೊಳ್ಳೋಕ್ಕಾಗಲ್ವಾ, ಅವ್ರು ಬಯಸೋದು ಚಿಕ್ಕ ಚಿಕ್ಕ ಸಂತೋಷ, ಅದು ಅವ್ರಿಗೆ ಸಿಗೋಲ್ಲ. ನಮ್ಮ ಮೇಡಮ್ಮು ಈ ಗಂಡಸ್ರ ಮಾತು ಕೇಳಲ್ಲ, ಅವ್ರಿಗೆ ಗಂಡಸ್ರನ್ನ ಕಂಡ್ರೇ ಆಗಲ್ಲ, ಆದರೆ ಮದುವೆ ಆದಮೇಲೂ ಅವ್ರು ಬದಲಾಗಿಲ್ಲ, ಇದನ್ನೆಲ್ಲ ಯಾರು ಬದಲಾಯಿಸೋರು ಅಂತ ಮಾತಾಡ್ತಿರ್ತಾರೆ. ಈ ಕಡೆ ಝಾನ್ಸಿ, ತಾತ ನಾನು ಆಫೀಸಿಗೆ ಹೊರಡ್ತೀನಿ ಅಂತ ಹೇಳಿ ಹೊರಡ್ತಾ ಇರ್ತಾಳೆ. ಆಗ ರಾಘವೇಂದ್ರ ಜೋರಾಗಿ ನಿತ್ಕೋ ಝಾನ್ಸಿ ಅಂತ ಒಂದು ನಿಮಿಷ ಅಂತ ಹೇಳಿ ಕೂಗ್ತಾನೆ. ಅದನ್ನು ಕೇಳಿಸ್ಕೊಂಡಂಥ ಝಾನ್ಸಿಗೆ ಕೋಪ ಬರುತ್ತೆ. ಆಗ ಕೋಪದಿಂದ ಹೊಳತಿರುಗಿದಂಥ ಝಾನ್ಸಿ, ಯಾಕೋ ಮಾತಲ್ಲಿ ಆರ್ಡರ್ ಇದೆಯಲ್ಲ ಅಂತ ಕೇಳಿದಾಗ, ಗಂಡ ಅಲ್ವಾ ಅದಕ್ಕೋಸ್ಕರ ಅಂತ ರಾಘವೇಂದ್ರ ಹೇಳ್ತಾನೆ. ಯಾಕೋ ಸ್ವಲ್ಪ ಓವರ್ ಆಗಿಲ್ವಾ ಅಂತ ಕೇಳಿದಾಗ, ನೀನು ಮಾಡ್ತಿರೋದು ಅದೇ ಅಲ್ವಾ, ಮಲ್ಲಿ ತಾಳಿ ಕೊಡು, ಬಿಸಾಕಿರೋ ತಾಳಿ ಕೊಡು ಅಂತ ಮಲ್ಲಿ ಕೈಯಲ್ಲಿರೋ ತಾಳಿನ ಇಸ್ಕೊಂಡು ಝಾನ್ಸಿ ಹತ್ರ ಬರ್ತಾನೆ ರಾಘವೇಂದ್ರ. ಆ ತಾಳಿನ ಝಾನ್ಸಿ ಮುಂದ್ಗಡೆ ಹಿಡಿದು, ತಾಳಿ ಕಟ್ಟೋಕ್ಕಿಂತ ಮುಂಚೆ ಸಂಬಂಧ ಕಟ್ಟೋ ಕಾಯಕಕ್ಕೆ ಹೊರಟ ಇದ್ರ ಸ್ವಲ್ಪ ತಾಳ್ಮೆಯಿಂದ ತಾಳಿ ಅಂತ ಕರೀತಾರೆ, ಕಟ್ಟುವಾಗ ಮುಹೂರ್ತ ಬಂದಿಲ್ಲ ಸ್ವಲ್ಪ ತಾಳಿ ಅಂತಾರೆ, ಕಟ್ಟಿದ ಮೇಲೆ ಕಟ್ಟಾಗಿದೆ ಕಟ್ಟಿದಂಗೆ ಬಾಳಿ ಅಂತ ಆಶೀರ್ವಾದ ಮಾಡ್ತಾರೆ. ಸೊ ಈ ತಾಳಿ ಕೇಳೋದು ತಾಳ್ಮೆ, ಕಲ್ಸೋದು ತಾಳ್ಮೆನೆ. ತಾಳ್ಮೆ ಅನ್ನೋದೇ ಸಂಸಾರದ ಮೊದಲ ರೂಲ್. ಆ ರೂಲ್ಸು ಸದಾ ನೆನಪಿರ್ಲಿ ಅನ್ನೋ ಕಾರಣಕ್ಕೆ ಈ ತಾಳಿ ಎದೆ ಮೇಲೆ ಕುಂತು ಸದಾ ಎಚ್ಚರಿಸ್ತಿದೆ ಝಾನ್ಸಿ ಅಂತ ಹೇಳ್ತಾನೆ ರಾಘವೇಂದ್ರ.
ಅದನ್ನೆಲ್ಲ ಕೇಳಿಸ್ಕೊಂಡಂಥ ಝಾನ್ಸಿಗೆ ಕೋಪ ಬರ್ತಾ ಇರುತ್ತೆ. ಸೊ this is special, ಇದನ್ನು ಹಾಕ್ಕೋತೀಯಾ, ನೀನು ಹಾಕ್ಕೊಂಡೇ ಆಫೀಸಿಗೆ ಹೋಗ್ತೀಯಾ ಅಂತ ಹೇಳಿ ಝಾನ್ಸಿಗೆ ಆರ್ಡರ್ ಮಾಡ್ತಾನೆ ರಾಘವೇಂದ್ರ. ತಗೋ ಝಾನ್ಸಿ, ಹಾಕ್ಕೊಂಡು ಆಫೀಸ್ಗೆ ಹೋಗು ಅಂತ ಹೇಳಿ ರಾಘವೇಂದ್ರ ಅದನ್ನು ಕೊಡ್ತಿರುವಾಗ ಕೋಪಗೊಂಡ ಝಾನ್ಸಿ, ಇದು ಜಸ್ಟ್ ಮಟೀರಿಯಲ್ ಅಷ್ಟೇ, ಇದಕ್ಕೆ ಯಾವುದೇ ರೀತಿ ಭಾವನೆ ಇಲ್ಲ, ಬೇಡದೇ ಇರೋ ಭಾವನೆನ ನಾವು ತುಂಬ ಪ್ರಯತ್ನ ಮಾಡಬಾರ್ದು, ನಾ ಹಾಕ್ಕೊಳ್ಳಲ್ಲ ಅಂತ ಹೇಳಿ ಹೊರಡ್ತಿರ್ತಾಳೆ. ಆಗ ರಾಘವೇಂದ್ರ, ಇದಕ್ಕೆ ಯಾವುದೇ ಭಾವನೆ ಇಲ್ವಲ್ಲ, ಬೇಡದೇ ಇರೋ ಭಾವನೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಅಂತ ಹೇಳಿ ಝಾನ್ಸಿನ ಎಳ್ಕೊಂಡು ಅವ್ರ ತಾತನ ಫೋಟೋದ ಮುಂದೆ ಹೋಗಿ ಇದಕ್ಕೆ ಕ್ಯಾಕರಿಸಿ ಉಗಿ ಅಂತ ಹೇಳಿದಾಗ, ಇದು ಯಾಕೋ ಇಡಿಯೇಟ್, ಇದು ನಮ್ಮ ತಾತನ ಫೋಟೋ, ಅದು ಜಸ್ಟ್ ಮಟೀರಿಯಲ್ ಅಲ್ಲ, ನೀನು ಹೇಳಿದ್ದೆ ಮಾತು ನಿನಗೆ ಹೇಳ್ತಾ ಇದ್ದೀನಿ, ಉಗಿ, ಅದಕ್ಕೆ ಯಾವುದೇ ಭಾವನೆ ಇಲ್ಲ, ಅದು ಶೋ ಪೀಸ್ ಅಂತ ಹೇಳಿದಾಗ ಝಾನ್ಸಿ ಏನೂ ಮಾತಾಡೋಕ್ಕಾಗದೆ ನಿಂತ್ಕೋತಾಳೆ. ಆಗ ಅವನ ಕೈಯಲ್ಲಿರೋ ತಾಳಿನ ಇಸ್ಕೊಂಡು ಹಾಕ್ಕೊಂಡು ಹೊರಡ್ತಾಳೆ. ಇದನ್ನ ನೋಡಿದಂಥ ತಾತ ಹಾಗೂ ಮನೆ ಕೆಲಸದವ್ರಿಗೆ ತುಂಬ ಖುಷಿ ಆಗುತ್ತೆ. ಈ ಕಡೆ ರಾಘವೇಂದ್ರ ಚಿಕ್ಕಮ್ಮ ಯೋಚನೆ ಮಾಡ್ತಾ ಕೂತಿರುವಾಗ ಅವಳ ಕೊನೆ ಮಗಳು ಎಲ್ಲವೂ ಮೊದಲು ಚೆನ್ನಾಗೇ ಇತ್ತು, ಪ್ರೀತಿಸಿ ಮದುವೆಯಾದ ಗಂಡ, ಒಳ್ಳೆ ಅತ್ತೆ ಮಾವ, ಆದರೆ ಮದುವೆ ಆದಮೇಲೆ ನಮ್ಮ ಅಕ್ಕನ ಜೀವನ ಹಾಳಾಗೋಯ್ತು. ಈ ಪ್ರೀತಿ ಪ್ರೇಮ ಮದುವೆ ಅನ್ನೋಷ್ಟರಲ್ಲಿ ಏ ಸಾಕು ಸುಮ್ಮನಿರೇ, ಇವಳೊಬ್ಳು ಇಲ್ಲಿ ನನ್ನ ಮಗಳ ಜೀವನ ಹಾಳಾಗಿ ಹೋಗ್ತಿದೆ, ಅದನ್ನು ಹೇಗೆ ಸರಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಲ್ಲ, ಇವ್ರು ಯಾಕೆ ಫಸ್ಟ್ ನೈಟ್ನ ಮುಂದೂಡಿದ್ರು ಅಂತ ಹೇಳಿ ಸಂಗೀತ ಕೇಳ್ತಿರುವಾಗ, ಅನಿತಾನ ಕೊಟ್ಟು ಪಲ್ಲವಿನ ತಗೊಳ್ಳೋ ಬ್ಯಾಲೆನ್ಸಲ್ಲಿ ಇನ್ನೂ ಅವ್ರು ಕೊಡೋದು ಬ್ಯಾಲೆನ್ಸ್ ಇದೆಯಲ್ಲ, ಅದಕ್ಕೋಸ್ಕರ ಆ್ಯಕ್ಟ್ ಮಾಡಿ ಅವರು ಈ ಶಾಂತಿ ಮುಹೂರ್ತನ ಮುಂದೂಡಿರ್ಬೋದು, ಇದೇ ಅನುಮಾನ ಕಾಡ್ತಿದೆ ನನಗೆ ಅಂತ ಹೇಳಿ ರಾಘವೇಂದ್ರನ್ ಚಿಕ್ಕಮ್ಮ ಮಾತಾಡ್ತಿರ್ತಾರೆ. ಆಗ ಸಂಗೀತ, ಒಂದು ತಿಂಗಳು ಬಿಟ್ಟು ರಾಘವೇಂದ್ರ ಅಣ್ಣ ಮದುವೆ ಆಗ್ತೀನಿ ಅಂತ ಹೇಳಿದಾನಲ್ಲ ಅಂತ ಹೇಳಿದಾಗ ಅವ್ರಿಗಿನ್ನೂ ಅನುಮಾನ ಇರ್ಬೋದು, ಅದಕ್ಕೋಸ್ಕರ ಅವ್ರು ಈ ರೀತಿ ಎಲ್ಲ ಮಾಡಿದ್ದಾರೆ, ಹೇಗಪ್ಪ ಇದನ್ನ ಸರಿ ಮಾಡೋದು, ಎಲ್ಲೇ ರಾಘವೇಂದ್ರ ಇನ್ನೂ ಬಂದಿಲ್ವಾ ಅಂತ ಸಂಗೀತನ ಕೇಳಿದಾಗ, ಇಲ್ಲಮ್ಮ ಅವನು ರಾತ್ರಿಯಿಂದ ಮನೆಗೆ ಬಂದಿಲ್ಲ, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡೋಕ್ಕೆ ಹೋಗಿರ್ಬೋದು ಅಂತ ಹೇಳಿ ಸಂಗೀತ ಹೇಳ್ತಾಳೆ. ಈ ಕಡೆ ಅವನ ಚಿಕ್ಕ ತಂಗಿ, ಇಲ್ಲ ಅವನು ಖುಷಿಲಿ ಅಕ್ಕನ ಮದುವೆ ಆಯಿತು ಅನ್ನೋ ಖುಷಿಲಿ ಇರ್ತಾನೆ, ಆದರೆ ಬಾಕಿ ಸೆಟಲ್ಮೆಂಟ್ ಮಾಡೋಕ್ಕೆ ಹೋಗಿದ್ದಾನೆ ಅಂತ. ಆದರೆ ಈ ಕಡೆ ಚಿಕ್ಕಮ್ಮ ಹೇಗೆ ಇದನ್ನೆಲ್ಲ ಸರಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಈ ಕಡೆ ಮನೆ ಗಾರ್ಡನ್ನಲ್ಲಿ ಮಿಥುನ್ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ಅಲ್ಲಿಗೆ ಬಂದ ಪಲ್ಲವಿ, ಯಾಕೆ ಮಿಥುನ್ ಏನು ಯೋಚನೆ ಮಾಡ್ತಾ ಕೂತಿದ್ಯಾ? ಓ ನಿನ್ನೆ ನಮ್ಮ ಫಸ್ಟ್ ನೈಟ್ ನಡೀಲಿಲ್ವಲ್ಲ ಅದಕ್ಕೋಸ್ಕರನಾ, ದೊಡ್ಡವ್ರು ಏನೇ ಮಾಡಿದ್ರು ಅದಕ್ಕೊಂದು ಕಾರಣ ಇರುತ್ತೆ ಅಲ್ವಾ ಅಂತ ಹೇಳ್ತಿರುವಾಗ, ಆ ಕಾರಣ ಮುಹೂರ್ತ ಸರಿಯಾಗಿರೋದಿಲ್ಲ ಅನ್ನೋದಲ್ಲ ಅಂತ ಹೇಳಿದಾಗ ಪಲ್ಲವಿಗೆ ಶಾಕ್ ಆಗುತ್ತೆ. ಹೌದು ಪಲ್ಲವಿ, ಎಲ್ಲಿ ನಿಮ್ಮಣ್ಣ ರಾಘು ನನ್ನ ತಂಗಿ ಅನಿತಾ ಕೊರಳಿಗೆ ತಾಳಿ ಕಟ್ತಾನೋ ಇಲ್ಲೋ ಅನುಮಾನ ಬಂದಿದೆ ಅಪ್ಪ ಅಮ್ಮಂಗೆ, ಅದಕ್ಕೋಸ್ಕರ ಅವರು ಈ ಫಸ್ಟ್ ನೈಟ್ನ ಮುಂದೂಡಿದ್ದಾರೆ ಅಂತ ಹೇಳಿದಾಗ, ಒಂದು ತಿಂಗಳಾದಮೇಲೆ ನಮ್ಮಣ್ಣ ನಿಮ್ಮ ತಂಗಿನ ಮದುವೆ ಆಗ್ತಿದ್ದಾರೆ ಅಂತ ಹೇಳಿದ್ನಲ್ಲ, ಅವ್ನು ಕೊಟ್ಟ ಮಾತು ಮೇಲೆ ಅವ್ನು ನಿಂತ್ಕೋತಾನೆ ಅಂತ ಹೇಳ್ತಾಳೆ ಪಲ್ಲವಿ. ಎಷ್ಟೋ ಜನ ಕೊಟ್ಟ ಮಾತು ಮುರಿದ ಮೇಲೆ ಸಂಬಂಧಗಳು ಹಾಳಾಗಿರೋದು. ಆಲ್ರೆಡಿ ನೀನು ಈ ಮನೆ ಸೊಸೆಯಾಗಿದೀಯಾ, ಇನ್ನು ಅವನಿಗೆ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಆದಮೇಲೆ ಮಾತು ಭಾರ ಅನಿಸುತ್ತೆ. ನೋಡ್ ಪಲ್ಲವಿ, ನನಗೆ ನಿನಗಿಂತ ನಮ್ಮ ತಂದೆ ತಾಯಿನೇ ಇಂಪಾರ್ಟೆಂಟು. ಎಲ್ಲಿ ನಿಮ್ಮ ಅಣ್ಣ ನಿಮ್ಮ ಮಾತು ಅವ್ನು ಕೊಟ್ಟ ಮಾತು ಮೇಲೆ ನಿಂತ್ಕೊಳ್ಳಿಲ್ಲ ಅಂತಂದರೆ ನಮ್ಮ ಸಂಬಂಧ ಹಾಳಾಗುತ್ತೆ.
ನನ್ನ ತಂಗಿ ನಿಮ್ಮನೆ ಸೊಸೆ ಆದರೆ ಮಾತ್ರ ನಮ್ಮಿಬ್ಬರು ಫಸ್ಟ್ ನೈಟ್ ನಡೆಯೋದು ಅಂತ ಮಿಥುನ್ ಹೇಳಿ ಹೋಗ್ತಾನೆ. ಅದನ್ನು ಕೇಳಿಸ್ಕೊಂಡಂಥ ಪಲ್ಲವಿಗೆ ಬೇಜಾರಾಗಿ ಅಲ್ಲೇ ಅಳ್ತಾ ಕೂತ್ಕೋತಾಳೆ. ಈ ಕಡೆ ರಾಘವೇಂದ್ರನ ಮಾತನ್ನ ಕೇಳಿ ಝಾನ್ಸಿ ತಾತ ಕಣ್ ತುಂಬಿಕೊಂಡಿರ್ತಾರೆ. ಯಾಕೆ ತಾತ ಬೇಜಾರಾಯ್ತಾ, ನನ್ನ ಮಾತುಗಳಿಂದ ನಿಮ್ಮ ಮನಸ್ಸಿಗೆ ನೋವಾಯ್ತಾ ಅಂತ ಕೇಳಿದಾಗ, ಇಲ್ಲಪ್ಪ ಖುಷಿ ಆಯಿತು, ಇಷ್ಟು ದಿನ ನನ್ನ ಮೊಮ್ಮಗಳ ಅಟ್ಟಹಾಸ ನೋಡಿ ತುಂಬ ಬೇಜಾರಾಗಿತ್ತು. ಆ ದೇವರಲ್ಲಿ ಬೇಡ್ಕೋತಿದ್ದೆ, ನನ್ನ ಮೊಮ್ಮಗಳಿಗೆ ಮದುವೆ ಆಗೋ ಯೋಚನೆನ ಕೊಡು ಅಂತ ಹೇಳಿದಾಗ ಹೇಳಿ ಬೇಡ್ಕೋತಿದ್ದೆ. ಆದರೆ ಆ ದೇವರು ಅವಳಿಗೆ ಸರಿಯಾದ ಜೋಡಿನೇ ಕರುಣಿಸಿದ್ದಾನೆ. ನೀನೇ ಅವಳ ನಿಜವಾದ yajamana, ನೀನು ಅವಳನ್ನ ಜೀವನದುದ್ದಕ್ಕೂ ಕೈ ಹಿಡಿದು ಕಾಪಾಡಬೇಕಪ್ಪ. ನೀನು ಕೋಟಿಗೊಬ್ಬ, ನಿನಗೆ ಎಷ್ಟೊಂದು ನಾಲೆಜ್ ಇದೆ, ಒಳ್ಳೆ ಸಂಸ್ಕಾರ ಎಲ್ಲಪ್ಪ ಇಟ್ಟಿದ್ದೆ ಇದನ್ನೆಲ್ಲ ಅಂತ ಹೇಳ್ತಿರುವಾಗ, ನಾನು ಕೋಟಿಗೊಬ್ಬ ಅಲ್ಲ ತಾತ, ಕೋಟಿಗೋಸ್ಕರ ನನ್ನನ್ನೇ ನಾನು ಮಾರ್ಕೊಂಡವನು ಅಂತ ಮನಸ್ಸಲ್ಲಿ ಮಾತಾಡ್ಕೊಡ್ತಿರ್ತಾನೆ ರಾಘವೇಂದ್ರ. ಹಾಗೆ ತಾತ ನಾನು ಹೊರಡ್ತೀನಿ ಅಂತ ಹೇಳಿ ರಾಘವೇಂದ್ರನೂ ಸಹ ಆಫೀಸ್ಗೆ ಹೊರಡ್ತಾನೆ. ಮನೇಲಿ ನಡೆದಿರೋ ಘಟನೆಯಿಂದ ಕೋಪಗೊಂಡಂಥ ಝಾನ್ಸಿ ಆಫೀಸ್ಗೆ ಬಂದು ರಾಘವೇಂದ್ರ ಅಂತ ಜೋರಾಗಿ ಕೂಗ್ತಾಳೆ. ಆಗ ಅಲ್ಲೇ ನಿಂತಿರೋ ಅವಳ personal assistant Roy, madam Raghavendra ಬಂದಿಲ್ಲ, ನಾನು ರಾಯ್ ಅಂತ ಹೇಳಿದಾಗ, ನೀನು ಒಂದು 5 ನಿಮಿಷ ರಾಘವೇಂದ್ರ ಆಗಬೇಕು ಅಷ್ಟೇ ಅಂತ ಹೇಳಿದಾಗ, ಸರಿ ಮೇಡಮ್ ಅಂತ ಹೇಳಿದ ರಾಯ್ಗೆ ಜೋರಾಗಿ ಹೊಡಿತಾ, ನಿನಗ್ಯಾಕೋ ಬೇಕೋ ಉಪದೇಶ ಮಾಡೋ ಉಸಾಬರಿ, ಅಲ್ಲ ನಾನು ತಾಳಿ ಹಾಕ್ಕೊಂತೀನೋ ಬಿಡ್ತೀನೋ, ಬಿಚ್ಚಿಟ್ಟಿರೋ ತಾಳಿ ಹಾಕೊಳ್ಳೋಕೆ ನಿನಗೆ ಕೋಟಿ ಕೊಟ್ಟಿರೋದು, ನಾ ಹೇಳಿದ ಕೆಲಸ ಮಾಡು ಅಂದರೆ ನನ್ನ ಕಡೆಯಿಂದನೇ ಕೆಲಸ ಮಾಡ್ತೀಯಾ, ಚಾನ್ಸ್ ಸಿಕ್ಕರೆ ಸಾಕು ತಾತನ ಮುಂದೆ ಸ್ಕೋಪ್ ತಗೋತೀಯಾ ಅಂತ ಹೇಳಿ ಎರಡೂ ಕೈಗಳಿಂದ ರಾಘವೇಂದ್ರನ ಮೇಲಿನ ಕೋಪನ ರಾಯ್ ಮೇಲೆ ಹೊಡಿತಾ ತೀರಿಸ್ಕೋತಿರ್ತಾಳೆ ಝಾನ್ಸಿ. ಇನ್ನು ಉಳಿದಿರೋದು 15 ದಿವಸ, ಅಲ್ಲಿವರೆಗೂ ನಾನು ಹೇಳಿದ ಕೆಲಸನ ಮಾಡಿಕೊಂಡು ಬಿದ್ದಿರಬೇಕು ಅಷ್ಟೇ. ಆಗ ಸರಿ ಮೇಡಮ್ ಅಂತ ಹೇಳಿ ರಾಯ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಪಲ್ಲವಿ ತನ್ನ ಅಮ್ಮಂಗೆ ಕಾಲ್ ಮಾಡಿ, ಅಮ್ಮ ಫಸ್ಟ್ ನೈಟ್ನ ಯಾಕೆ ಮುಂದೂಡಿದ್ದಾರೆ ಅಂತ ನಾನು ತಿಳ್ಕೊಂಡೆ ಅಂತ ಕೇಳಿದಾಗ, ಯಾಕಂತೆ ಅಂತ ಕೇಳ್ತಾಳೆ ಮಂಜುಳಾ. ಅಮ್ಮ ಎಲ್ಲಿ ಅಣ್ಣ ಅನಿತಾ ಕೊರಳಿಗೆ ತಾಳಿ ಕಟ್ತಾನೋ ಇಲ್ಲೋ ಅನುಮಾನ ನಮ್ಮ ಅತ್ತೆ ಮಾವಂಗೆ, ಅದಕ್ಕೋಸ್ಕರ ಅವರು ಈ ಮುಹೂರ್ತನ ಮುಂದೂಡಿದ್ದಾರೆ ಅಂತ ಹೇಳಿದಾಗ, ನಾನು ಗೆಸ್ ಮಾಡಿದ್ದೆ ಕಣೆ, ಇದೇ ರೀತಿ ಮಾಡ್ತಾರೆ ಅಂತ ಗೆಸ್ ಮಾಡಿದ್ದೆ, ಅದೇ ನಿಜ ಆಗೋಯ್ತು ನೋಡು, ನೀನು ಯೋಚನೆ ಮಾಡಬೇಡ ಪಲ್ಲವಿ, ಇದಕ್ಕೆಲ್ಲ ಈ ಸಮಸ್ಯೆನ ಹೇಗೆ ಬಗೆಹರಿಸ್ಬೇಕು ಅಂತ ನನಗೆ ಗೊತ್ತು. ಆ ರಾಘವೇಂದ್ರ ಮನೆಗೆ ಬರಲಿ, ನೀನು ಅನಿತಾ ಕೊರಳಿಗೆ ತಾಳಿ ಕಟ್ಟಲಿಲ್ಲ ಅಂತಂದರೆ ಆದಷ್ಟು ಬೇಗ ನಿನ್ನ ತಂಗಿನ ಅವರು ಈ ಮನೆಗೆ ವಾಪಸ್ ಕಳಿಸ್ತಾರಂತೆ, ಅವ್ರು ಗಂಡನ ಮನೇಲಿ ಇಟ್ಕೊಳಲ್ಲ ಅಂತ ಹೇಳ್ತೀನಿ. ಆ ರಾಘವೇಂದ್ರನ ಹೇಗೆ ಮಾತಲ್ಲಿ ಕಟ್ಟಾಕಬೇಕು ಅನ್ನೋದು ನನಗೆ ಚೆನ್ನಾಗೇ ಗೊತ್ತು, ನೀನೇನು ಯೋಚನೆ ಮಾಡಬೇಡಮ್ಮ ಅಂತ ಹೇಳ್ತಿರುವಾಗ, ನೀನು ಹೇಳ್ತೀಯಮ್ಮ, ಆದರೆ ನನಗಿಲ್ಲಿ ಒಂದು ಕಡೆ ಒಂದು ಮೂಲೆಯಲ್ಲಿ ಎಲ್ಲೋ ಅನುಮಾನ ಟೆನ್ಷನ್ ಆಗ್ತಿದೆ ಅಂತ ಹೇಳಿದಾಗ, ಈ ಸಮಸ್ಯೆನ ಹೇಗೆ ಬಗೆಹರಿಸ್ಬೇಕು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿ ನಿನ್ನ ಗಂಡನ ಮನೆಯಲ್ಲಿ ಇರು, ಇದನ್ನು ನಾನು ಆದಷ್ಟು ಬೇಗ ಪರಿಹರಿಸ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ ಮಂಜುಳಾ. ಈ ಕಡೆ ಝಾನ್ಸಿ ಕಡೆಯಿಂದ ಹೊಡೆಸ್ಕೊಂಡಂಥ ರಾಯ್ ತನ್ನೆರಡೂ ಕೆನ್ನೆನ ಹಿಡ್ಕೊಂಡು ಕೆಳಗಡೆ ಬರ್ತಾ ಇರ್ತಾನೆ. ಅದನ್ನು ನೋಡಿದಂತಹ ರಾಘವೇಂದ್ರ, ಯಾಕೆ ರಾಯ್ ಏನಾಯಿತು ಅಂತ ಕೇಳಿದಾಗ, ನಿಮ್ಮ ಮೇಲಿನ ಕೋಪನ ಮೇಡಮ್ ನನ್ನ ಮೇಲೆ ತೀರ್ಸ್ಕೊಳ್ತಿದ್ದಾರೆ, ಆದರೂ ಸರ್ ನಿಮ್ಮ ಕ್ಯಾರೆಕ್ಟರ್ ತುಂಬಾ ಕಷ್ಟ, 5 ನಿಮಿಷದ ಮೇಲೆ ನಿಮ್ಮ ಕ್ಯಾರೆಕ್ಟ್ರಲ್ಲಿ ಇರೋಕ್ಕಾಗಲ್ಲ, ನೀವು ಹೇಗೆ ಸರ್ ಇದ್ದೀರಾ ಅಂತ ಹೇಳಿದಾಗ, ಅದಕ್ಕೋಸ್ಕರ ಕೋಟಿ ಕೊಟ್ಟಿದ್ದಾರಲ್ಲ ಅಂತ ಹೇಳಿ ರಾಘವೇಂದ್ರ ಹೇಳ್ತಾನೆ. ಅವ್ರು ಕೊಡೋ ಟಾರ್ಚರ್ಗೆ ಕೋಟಿ ಕಮ್ಮಿನೇ ಆಯಿತು ಸರ್. ಹೌದು ಮೇಡಮ್ ಸಿಚುವೇಶನ್ ಹೇಗಿದೆ, ನಾನು ಅದಕ್ಕೆ ಪ್ರಿಪೇರ್ ಮಾಡ್ಕೊಂಡು ಹೋಗ್ತೀನಿ ಅಂತ ರಾಘವೇಂದ್ರ ಕೇಳಿದಾಗ, ಅವ್ರು ಯಾವಾಗ ಅವ್ರ ಮೂಡ್ ಹೇಗಿರುತ್ತೆ ಅಂತಲೇ ನಮ್ಗೆ ಗೊತ್ತಾಗಲ್ಲ ಸರ್, ಯಾವುದಕ್ಕೂ ನೀವು ಹುಷಾರಾಗಿರಿ ಅಂತ ಹೇಳ್ತಾನೆ. ಆಗ ರಾಘವೇಂದ್ರ ಕ್ಯಾಬಿನ್ಗೆ ಹೋಗ್ತಾನೆ. ಆಗ ಝಾನ್ಸಿಗೆ ತುಂಬ ಕೋಪ ಬಂದಿರುತ್ತೆ. ಮೇಡಮ್ ಅಂತ ಹೇಳಿದಾಗ, ಮೇಡಮ್ ಅಂತ ಯಾಕೆ ಅಂತೀರಿ ಸರ್, ರಾಘು ಸರ್, ನೀವು ಹೇಳ್ದಂಗೆ ಅಲ್ವಾ ನಾನು ಕೇಳ್ಕೊಂಡಿರೋದು ಅಂತ ಹೇಳಿ ಕೋಪದಿಂದ ಝಾನ್ಸಿ, ಏನೋ ಚಾನ್ಸ್ ಸಿಕ್ಕಿದ್ರೆ ಸಾಕು ತಾತನ ಮುಂದೆ ಬಿಲ್ಡಪ್ ಕೊಡ್ತೀಯಾ, ಈ ತಾಳಿನ ಹಾಕೋ ಅಂತ ಹೇಳಿ ಫೋರ್ಸ್ ಮಾಡ್ತೀಯಾ, ಅಲ್ಲ ಕೋಟಿ ಕೊಟ್ಟಿರೋದು ನಾನು ಹೇಳೋ ಕೆಲಸ ಮಾಡೋಕ್ಕೋ ಅಥವಾ ನೀನು ಹೇಳಿರೋ ಕೆಲಸ ಮಾಡ್ಕೊಂಡಿರೋದಕ್ಕೋ, ಅಲ್ಲ ಏನು ನನ್ನ ಮೇಲೇ ಆರ್ಡ್ರ್ ಮಾಡ್ತೀಯಾ ಅಂತ ಹೇಳಿ ಜೋರಾಗಿ ರಾಘವೇಂದ್ರನಿಗೆ ಬೈತಾ ಇರ್ತಾಳೆ. ಈ ತಾಳಿ ಅವಶ್ಯಕತೆ ಇರೋದು ಮನೆಯಲ್ಲಿ ಇಲ್ಲಲ್ಲ, ತಗೋ ಈ ತಾಳಿನ ಅಂತ ಹೇಳಿ ಬಿಚ್ಚಿ ರಾಘವೇಂದ್ರನ ಎದೆ ಮೇಲೆ ಬಿಸಾಕ್ತಾ ಸಂಜೆವರೆಗೂ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ ಅಂತ ಹೇಳಿ ಬೈದು ರಾಘವೇಂದ್ರನ ಕಳಿಸ್ತಾಳೆ ಝಾನ್ಸಿ. ರಾಘವೇಂದ್ರನ ಚಿಕ್ಕಮ್ಮ ಯೋಚನೆ ಮಾಡ್ತಾ ಆ ಕಡೆಯಿಂದ ಈ ಕಡೆ ಓಡಾಡ್ತಿರುವಾಗ ಅಲ್ಲಿಗೆ ಬಂದ ಸಂಗೀತ, ಅಮ್ಮ ಹೀಗೇನೆ ಅಣ್ಣ ಅವತ್ತು ಮದುವೆ ಮನೆಯಲ್ಲಿ ಯಾರ ಕಣ್ಣಿಗೂ ಕಾಣದೇ ಇರೋ ಹಾಗೆ ಕಳ್ಳನಾಗಿ ಓಡಾಡ್ತಾ ಇದ್ದ, ನನಗೆ ಯಾಕೋ ಅನುಮಾನ ಅಮ್ಮ, ಅವನು ಎಲ್ಲೋ ಸರಿಯಾಗಿ ಸಿಕ್ಕಾಕೊಂಡಿದ್ದಾನೆ, ಅವ ನಮ್ಮೆಲ್ಲರಿಗಿಂತ ಬೇರೆ ಯಾರಿಗೋ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದ ಅಂತ ಅನಿಸ್ತಿತ್ತು ಅಂತ ಹೇಳಿದಾಗ, ಅವತ್ತು ಇದನ್ನೇ ಅಲ್ವಾ ನಾನು ನಿನಗೆ ಹೇಳಿದ್ದು ಅಂತ ಹೇಳ್ತಾಳೆ ಸಂಗೀತ. ಏ ಸುಮ್ಮನಿರೇ, ಅವನು ಈ ಮದುವೆ ಚೆನ್ನಾಗಾಗಲಿ ಅಂತ ಅಡುಗೆಯವ್ರಿಗೆ, ವಾಲದವ್ರಿಗೆ, ಇವ್ರಿಗೆ ಇಲ್ಲಿ ಎಲ್ಲರ ಜೊತೆ ಓಡಾಡ್ತಾ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದ ಅಂತ ಅನಿಸುತ್ತೆ. ನೀನು ನನಗೆ ಬೇಡದೇ ಇರೋ ವಿಷಯನೆಲ್ಲ ಹೇಳಿ ತಲೆ ತುಂಬೇಡ, ನನಗೆ ನನ್ನ ಮಗಳ ಜೀವನ ಹೇಗೆ ಸರಿ ಮಾಡಬೇಕು ಅಂತ ಯೋಚನೆ ಆಗ್ತಿದೆ ಅಂತ ಬೈತಾ, ಅಮ್ಮ ಇದು ಸರಿ ಹೋಗಬೇಕು ಅಂದರೆ ಮೊದಲು ಅಣ್ಣಂಗೆ ಕಾಲ್ ಮಾಡಿ ಎಲ್ಲಿದ್ದಾನಂತೆ ಕೇಳು, ಬರೋಕ್ಕೆ ಹೇಳು ಅಂತ ಹೇಳಿ ಸಂಗೀತ ಹೊರಡ್ತಾಳೆ. ಈ ಕಡೆ ರಾಘವೇಂದ್ರನಿಗೆ ಕಾಲ್ ಮಾಡಿದ ಚಿಕ್ಕಮ್ಮ ಅಳ್ತಾ, ರಾಘು ಎಲ್ಲಿದೆಯೋ, ರಾತ್ರಿ ಮನೆಗೆ ಬಂದಿಲ್ಲ ಅಂತ ಹೇಳಿದಾಗ, ಇಲ್ಲ ನಾನು ಇಲ್ಲೇ ಹೊರಗಡೆ ಇದ್ದೆ, ಅಣ್ಣ ಪಲ್ಲವಿ ಮದುವೆಗೆ ದುಡ್ಡಿನ ಸಹಾಯ ಮಾಡಿದವ್ರು ಸ್ವಲ್ಪ ಕೆಲಸ ಇತ್ತಂತೆ, ಅದಕ್ಕೋಸ್ಕರ ಬಂದಿದ್ದೆ ಅಂತ ಹೇಳಿದಾಗ, ನೀನು ಬೇಗ ಬಾರಪ್ಪ ಮನೆಗೆ, ಪಲ್ಲವಿ ಜೀವನದಲ್ಲಿ ಸಮಸ್ಯೆ ಬಂದು ಕೂತಿದೆ ಅಂತ ಅಳ್ತಾ ಹೇಳ್ತಿರ್ತಾರೆ. ಅದೇನಾಯಿತು ಚಿಕ್ಕಮ್ಮ ಹೇಳಿ ಅಂತ ಹೇಳಿದಾಗ, ಅದನ್ನೆಲ್ಲ ಫೋನಲ್ಲಿ ಹೇಳೋಕ್ಕಾಗಲ್ಲ, ನೀನು ಬೇಗ ಮನೆಗೆ ಬಾ ಅಂತ ಹೇಳಿ ಫೋನ್ ಇಡ್ತಾಳೆ. ಈ ಕಡೆ ರಾಘವೇಂದ್ರನು ಸಹ ಮನೆಗೆ ಹೊರಡ್ತಾನೆ. ಈ ಕಡೆ ಝಾನ್ಸಿ ತನ್ನ ಪರ್ಸನಲ್ ಅಸಿಸ್ಟೆಂಟ್ ರಾಯ್ಗೆ, ನೀನು ಇನ್ನು 15 ದಿವಸ ನಮ್ಮ ಮನೇಲೇ ಬಂದಿರಬೇಕು, 24 ತಾಸು ರಾಘುನ ಜೊತೆಗೆ ಇರಬೇಕು, ಅವನೇನು ಮಾಡ್ತಾನೆ, ಅವನ ಕೆಲಸದಲ್ಲಿ ಯಾವ ಎಡವಟ್ಟು ಮಾಡದೇ ಇರೋ ರೀತಿ ನೋಡ್ಕೋಬೇಕು ಅಂತ ಆರ್ಡರ್ ಮಾಡ್ತಾಳೆ. ಹಾಗೆ ಮನೆಗೆ ಬಂದ ರಾಘು ಅವನ ಚಿಕ್ಕಮ್ಮನಿಗೆ ಏನಾಯಿತು ಚಿಕ್ಕಮ್ಮ ಪಲ್ಲವಿಗೆ ಅಂತ ಕೇಳಿದಾಗ, ಒಂದು ಸಮಸ್ಯೆ ಆಗಿಬಿಟ್ಟಿದೆ ರಾಘವೇಂದ್ರ, ಅವಳ ಗಂಡನ ಜೊತೆ ಸಂಸಾರ ಮಾಡೋಕ್ಕೆ ಅವ್ರ ಅತ್ತೆ ಮಾವ ಒಪ್ತಿಲ್ಲಂತೆ ಅಂತ ಕೇಳಿದಾಗ, ಯಾಕೇನಾಯಿತು ಅಂತ ಕೇಳ್ತಾನೆ ರಾಘವೇಂದ್ರ. ನೀನು ಅನಿತಾ ಕೊರಳಿಗೆ ತಾಳಿ ಕಟ್ಟೋವರೆಗೂ ಅವಳು ಸಂಸಾರ ಶುರು ಮಾಡೋಕ್ಕೆ ಅವ್ರ ಅತ್ತೆ ಮಾವ ಒಪ್ಪಲ್ವಂತೆ ಅಂತ ಹೇಳಿದಾಗ, ಅಲ್ಲ ನಾನು ಹೇಳಿದ್ದೇನಲ್ಲ, ಇನ್ನು 15 ದಿವಸ ಬಿಟ್ಟು ನಾನು ಖಂಡಿತ ಅವ್ರು ಯಾವ ಮುಹೂರ್ತ ನೋಡ್ತಾರೋ ಆ ಮುಹೂರ್ತದಲ್ಲಿ ಬಂದು ತಾಳಿ ಕಟ್ತೀನಿ ಅಂತ ಹೇಳ್ತಾನೆ ರಾಘವೇಂದ್ರ. ಇದರಲ್ಲಿ ಯಾವುದೇ ಬದಲಾವಣೆ ಇಲ್ವಲ್ಲ, ನಂಬೋದಲ್ಲ ನಿನ್ನ ಅಂತ ಹೇಳಿ ಕೇಳಿದ ಅವಳು ಚಿಕ್ಕಮ್ಮನಿಗೆ ರಾಘವೇಂದ್ರ ಮಾತು ಕೊಡ್ತಾನೆ. ಇಲ್ಲಿಗೆ yajamana ಸೀರಿಯಲ್ನ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. yajamana ಸೀರಿಯಲನ್ನು ಸಂಪೂರ್ಣವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ.